ಇತ್ತೀಚಿನ ವರ್ಷಗಳಲ್ಲಿ ವೇಗ ಪಡೆದುಕೊಂಡಿದ್ದ ಕೊಡಗಿನ ಪ್ರವಾಸೋದ್ಯಮ ಚಟುವಟಿಕೆಗಳನ್ನು ಈ ಬಾರಿಯ ಮಳೆಗಾಲ ಮಕಾಡೆ ಮಲಗಿಸಿದೆ. ಪ್ರವಾಸಿಗರ ಸಂಖ್ಯೆಯಲ್ಲಿ ತೀವ್ರ ಇಳಿಮುಖ ಕಂಡಿದ್ದು, ಇದು ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಭಾರೀ ಹೊಡೆತ ನೀಡಿದೆ. ಅಷ್ಟಕ್ಕೂ ಪ್ರವಾಸಿಗರು ಇತ್ತ ಮುಖ ಮಾಡದೇ ಇರಲು ಕಾರಣಗಳು ಇವೆ. ಯಾವೆಲ್ಲ ಕಾರಣಕ್ಕೆ ಟೂರಿಸ್ಟ್ ತಮ್ಮ ಪ್ರವಾಸದ ಪಟ್ಟಿಯಿಂದ ಕೊಡಗನ್ನ ಸದ್ಯದ ಮಟ್ಟಿಗೆ ದೂರವಿಟ್ಟರು ಅನ್ನೋದಕ್ಕೆ ಉತ್ತರ ನಾವು ಕೊಡ್ತೀವಿ. ಕಳೆದ ವರ್ಷ ಮಳೆಯಿಲ್ಲದೆ ಜಿಲ್ಲೆಯಲ್ಲಿ ಬರಗಾಲದ ಪರಿಸ್ಥಿತಿ ಏರ್ಪಟ್ಟಿತ್ತು. ಸರ್ಕಾರವೇ ಬರಪೀಡಿತ ಪ್ರದೇಶವೆಂದು ಘೋಷಣೆ ಮಾಡಿತ್ತು. ಆದರೆ ಪ್ರಸಕ್ತ ವರ್ಷ ಸುರಿದ ಮಳೆ ಭೂಮಿಯಲ್ಲಿ ಜಲ ಸೃಷ್ಟಿಸಿದ್ದು, ವಾಡಿಕೆಗಿಂತ ಹೆಚ್ಚು ಮಳೆ ಬಿದ್ದಿದೆ. ಹೆಚ್ಚಿನ ಅನಾಹುತ ಸಂಭವಿಸದಿದ್ದರೂ ಮನೆ, ಶಾಲೆ, ರಸ್ತೆ ಕುಸಿತ, ಬೆಳೆಹಾನಿ ಹೀಗೆ ಸಾಕಷ್ಟು ಸಂಕಷ್ಟ ತಂದೊಡ್ಡಿತ್ತು. ಕೆಲವು ದಿನಗಳವರೆಗೆ Madikeri ಮಂಗಳೂರು ರಸ್ತೆಯಲ್ಲಿ ರಾತ್ರಿ ವೇಳೆ ಸಂಚಾರಕ್ಕೆ ನಿರ್ಬಂಧ ವಿಧಿಸಲಾಗಿತ್ತು. ಆದರೆ ಪ್ರವಾಸಿಗರು ಕೊಡಗಿಗೆ ಬಾರದೇ ಇರಲು ಕಾರಣ ಇದಲ್ಲ. ದೇವರ ನಾಡು ಕೇರಳದಲ್ಲಿ ಹಿಂದೆಂದೂ ಕಂಡು ಕೇಳರಿಯದ ರೀತಿಯಲ್ಲಿ ಉಂಟಾದ ಜಲಸ್ಫೋಟ ಇಡೀ ದೇಶದಲ್ಲೇ ನಡುಕ ಸೃಷ್ಟಿಸಿತ್ತು. ಭೂಕುಸಿತಕ್ಕೆ ಬಲಿಯಾಗಿ ನೂರಾರು ಜನರ ಪ್ರಾಣಪಕ್ಷಿ ಹಾರಿ ಹೋಗಿತ್ತು. ಎಕರೆಗಟ್ಟಲೆ ಜಾಗವೇ ಕೊಚ್ಚಿ ಹೋಗಿ ಸ್ಮಶಾನ ಮೌನ ಆವರಿಸಿದ್ದು ಜನತೆ ಪತರಗುಟ್ಟುವಂತೆ ಮಾಡಿದ್ದು ಸುಳ್ಳಲ್ಲ. ಇಲ್ಲೊಂದು ಮುಖ್ಯ ವಿಚಾರ ಅಂದ್ರೆ ಕೇರಳ ರಾಜ್ಯವು ಕೊಡಗಿನ ಗಡಿಯನ್ನು ಹಂಚಿಕೊಂಡಿರೋದು ಹಾಗೂ ಕೊಡಗಲ್ಲೂ ಈ ಹಿಂದೆ ಪ್ರಕೃತಿ ವಿಕೋಪ ಉಂಟಾಗಿರೋದು ಎಲ್ಲರ ಮನಸ್ಸಲ್ಲೂ ಅಚ್ಚಳಿಯದೆ ಉಳಿದಿದೆ. ಇದೇ ಕಾರಣಕ್ಕೆ Kodagu ಸೇಫ್ ಅಲ್ಲ ಎಂದುಕೊಂಡ ಹೆಚ್ಚಿನ ಪ್ರವಾಸಿಗರು ಇತ್ತ ತಿರುಗಿಯೂ ನೋಡಿಲ್ಲ. ಜುಲೈ ಅಂತ್ಯದಲ್ಲಿ ಹಾಗೂ ಆಗಸ್ಟ್ ಮೊದಲೆರಡು ದಿನ ಜಿಲ್ಲೆಯಲ್ಲಿ ಭಾರೀ ಮಳೆಯಾಗುವ ಸಾಧ್ಯತೆ ಕುರಿತು ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದ್ದರಿಂದ ಕೊಡಗಿಗೆ ಭೇಟಿ ನೀಡಲು ಇಚ್ಛಿಸುವವರು ತಮ್ಮ ಪ್ರವಾಸವನ್ನು ಮುಂದೂಡುವಂತೆ ಜಿಲ್ಲಾಧಿಕಾರಿಗಳೇ ಸಲಹೆ ನೀಡಿದ್ದರು. ಅದಾದ ನಂತರ ಪ್ರವಾಸಿಗರಿಗೆ Kodagu ತೆರೆದುಕೊಂಡಿತ್ತು. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಡಿಸಿ ಆದೇಶಕ್ಕೂ ಮುನ್ನವೇ ಪ್ರವಾಸಿಗರ ಕೊರತೆ ಕಾಡುತ್ತಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿಯಿಂದ ಜುಲೈವರೆಗೆ ಇಪ್ಪತ್ತೈದು ಲಕ್ಷ ಪ್ರವಾಸಿಗರು ಕೊಡಗಿಗೆ ಭೇಟಿ ನೀಡಿದ್ದರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಜುಲೈವರೆಗೆ ಕೊಡಗಿಗೆ ಬಂದಿದ್ದು ಬರೀ ಹದಿಮೂರು ಲಕ್ಷ ಟೂರಿಸ್ಟ್. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ಬಾರಿ ಪ್ರವಾಸಿಗರ ಸಂಖ್ಯೆ ಸುಮಾರು ಎಂಟು ಲಕ್ಷಕ್ಕೂ ಹೆಚ್ಚು ಇಳಿಮುಖವಾಗಿರೋದು ಕಂಡುಬರುತ್ತದೆ. ಈ ಕುರಿತು ಪ್ರವಾಸೋದ್ಯಮ ಇಲಾಖೆಯ ಉಪನಿರ್ದೇಶಕಿ ಅನಿತಾ ಭಾಸ್ಕರ್ ಮಾಹಿತಿ ನೀಡಿದ್ದು, Kodagu ಸೇಫ್ ಆಗಿದೆ ಎಂದಿದ್ದಾರೆ.
ನಮಗೆ ಜಾನ್ವರಿಯಿಂದ ಜುಲೈ ತನಕ ಕಳೆದ ವರ್ಷದಲ್ಲಿ ಇಪ್ಪತ್ತ ಐದರಿಂದ ಇಪ್ಪತ್ತಾರು ಲಕ್ಷ ಜನ ಕೊಡಗಿಗೆ ಭೇಟಿ ನೀಡಿದರು. ಆದರೆ ಈ ವರ್ಷದಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ we have only ಒಂದು ಹದಿಮೂರರಿಂದ ಹದಿನಾಲ್ಕು ಲಕ್ಷ ಜನ ಮಾತ್ರ ವಿಸಿಟ್ ಮಾಡಿದ್ದಾರೆ. ಹಾಗಾಗಿ ನಮ್ಮದು shortfall of ten lakh people during this year. ಇದನ್ನು ನಾವು ಹೆಚ್ಚು ಈ ವರ್ಷ ಕೊಡಗಿನಲ್ಲಿ ಹೆಚ್ಚು ಮಳೆ ಇದ್ದಿದ್ದರಿಂದ ಸ್ವಲ್ಪ ಟೂರಿಸ್ಟ್ ಫುಟ್ಫಾಲ್ ಕಡಿಮೆ ಆಗಿರ್ಬೋದು, ಮತ್ತು ಎಲೆಕ್ಷನ್ಸು ಇದ್ದಿದ್ದರಿಂದ ಆ ವರ್ಷ ಆ ಮಂತಲ್ಲಿ ಸಹ ಒಂದು ಒಂದು ನಾಲ್ಕು ಲಕ್ಷ ಜನ ಕಡಿಮೆ ಆಗಿದ್ದಾರೆ. ಪ್ರವಾಸಿಗರಿಗೆ ಸ್ವಲ್ಪ ಅವರು ತಮ್ಮ ಪ್ರವಾಸನ ಮುಂದೂಡಿ ಅಂತ ಕೇಳ್ಕೊಂಡಿದ್ವಿ. ಆದರೆ ಆ ಥರದ್ದು ಯಾವುದೂ ಇನ್ಸಿಡೆನ್ಸು ಈ ವರ್ಷದಲ್ಲಿ ಆಗಿಲ್ಲ. ನಮ್ಮ.
ಕಳೆದ ಏಪ್ರಿಲ್ ತಿಂಗಳಲ್ಲಿ ನಡೆದ ಲೋಕಸಭಾ ಚುನಾವಣೆ ಸಂದರ್ಭ ಪ್ರವಾಸಿಗರ ಸಂಖ್ಯೆ ಕಡಿಮೆಯಾಗಿತ್ತು. ಮಳೆಗಾಲದ ಆರಂಭದಿಂದಲೇ ಪ್ರವಾಸಿಗರನ್ನು ಸೆಳೆಯುವ ಉದ್ದೇಶದಿಂದ ಪ್ರವಾಸೋದ್ಯಮ ಇಲಾಖೆಯು ಜಿಲ್ಲೆಯಲ್ಲಿ ಮಾನ್ಸೂನ್ ಮ್ಯಾಜಿಕ್ ಎಂಬ ಕ್ಯಾಂಪೇನ್ ನಡೆಸಿತ್ತು. ಪ್ರವಾಸಿಗರನ್ನು ಆಕರ್ಷಿಸುವ ನಿಟ್ಟಿನಲ್ಲಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತ್ತು. ಹೀಗಿದ್ದರೂ ಪ್ರಯೋಜನ ಮಾತ್ರ ಶೂನ್ಯ. ಲಕ್ಷಾಂತರ ಮಂದಿ ಪ್ರವಾಸಿಗರು ಕಡಿಮೆಯಾಗಿರೋದು ಇಲಾಖೆ ಮಾತ್ರವಲ್ಲ, ಪ್ರವಾಸೋದ್ಯಮವನ್ನೇ ನಂಬಿಕೊಂಡು ಜೀವನ ನಡೆಸುತ್ತಿರುವವರಿಗೂ ಭಾರೀ ದೊಡ್ಡ ಪೆಟ್ಟು ಕೊಟ್ಟಂತಾಗಿದೆ. ಜಿಲ್ಲೆಯಲ್ಲಿ ಕೆಲ ದಿನಗಳಿಂದ ಮಳೆ ಕಡಿಮೆಯಾಗಿ ಬಿಸಿಲ ವಾತಾವರಣ ಮೂಡುತ್ತಿದ್ದಂತೆ ಮೆಲ್ಲನೆ ಪ್ರವಾಸಿಗರು ಬರಲಾರಂಭಿಸಿದ್ದಾರೆ. ಪ್ರವಾಸಿ ತಾಣಗಳಲ್ಲಿ ಹೆಚ್ಚಿಲ್ಲದಿದ್ದರೂ ಬೆರಳೆಣಿಕೆಯಷ್ಟು ಟೂರಿಸ್ಟ್ ಕಂಡು ಬರ್ತಿದ್ದಾರೆ. ಮಳೆ ಮುಂದುವರಿಯುವ ಭೀತಿಯೂ ಇದ್ದು ಪ್ರವಾಸೋದ್ಯಮ ತತ್ತರಿಸಿದೆ.